ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸ್ಪರ್ಧಿ gold Suresh ಯಾರಿಗ್ ಗೊತ್ತಿಲ್ಲ ಹೇಳಿ? ಬಿಗ್ ಬಾಸ್ಗೆ ಹೋಗಿದ್ದೇ ಹೋಗಿದ್ದು ಸುರೇಶ್ ಇಡೀ ಕರ್ನಾಟಕಕ್ಕೆ ಚಿರಪರಿಚಿತರಾಗಿದ್ದಾರೆ. ಇಂತಹದೊಂದು ಶೋಗೆ ಬರೋದಿಕ್ಕೂ ಮೊದಲು ಒಂದಿಷ್ಟು ಮಂದಿಗೆ ಗೊತ್ತಿದ್ರು ಬಿಟ್ರೆ ಬಹುತೇಕರಿಗೆ ಇವರ ಬಗ್ಗೆ ತಿಳಿದಿರ್ಲಿಲ್ಲ. gold Suresh ಯಾರು, ಇವರ ಹಿನ್ನೆಲೆ ಏನು, ಏನೆಲ್ಲ ಸಾಧನೆ ಮಾಡಿದ್ದಾರೆ? ಸಿನಿಮಾ ರಂಗದಲ್ಲಿ ಇಲ್ಲ, ಯಾವೊಬ್ಬ ಸ್ಟಾರ್ ನಟನ ಜೊತೆಗೂ ಕಾಣಿಸ್ಕೊಂಡಿದ್ದಿಲ್ಲ. ಆದ್ರೂ ಕೂಡ ಬಿಗ್ ಬಾಸ್ಗೆ ಬಂದಿದ್ ಹೇಗೆ ಅನ್ನೋ ಗೊಂದಲ ಹಲವರನ್ನ ತುಂಬಾ ಸಲ ಕಾಡಿದೆ. ಮೊದಲೆಲ್ಲ ಫಿಟ್ಟಿಂಗ್ ಮಾಸ್ಟರ್ ಅನ್ಸ್ಕೊಳ್ಳೋದ್ರಲ್ಲೇ ದಿನ ದೂಡ್ತಾ ಇದ್ರು. ಅಲ್ಲಿಯ ವಿಷಯ ತಂದು ಇಲ್ಲಿಗೆ ಪಿನ್ ಹಾಕ್ತಿದ್ರು, ಇಲ್ಲಿ ವಿಷಯವನ್ನ ಇನ್ನೆಲ್ಲಿಗೂ ಕನೆಕ್ಟ್ ಮಾಡ್ತಾ ಇದ್ರು. ಇದು ಸುರೇಶ್ ವ್ಯಕ್ತಿತ್ವಕ್ಕೆ ದೊಡ್ಡ ಡ್ಯಾಮೇಜ್ ಮಾಡ್ತಾ ಇತ್ತು. ಆದ್ರೆ ಆಮೇಲಾಮೇಲೆ ಸುರೇಶ್ ತುಂಬಾ ನೆತ್ತಿದ್ಕೊಂಡ್ರು. ನಾನೇನು, ನನ್ನ ವ್ಯಕ್ತಿತ್ವ ಏನು, ನಾನು ಹೇಗಿರ್ಬೇಕು ಅನ್ನೋದನ್ನ ಅವರೇ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು. ಅನ್ಕೊಂಡಂತೆ ಕ್ಯಾಪ್ಟನ್ ಆದ್ರು, ಕಿಚ್ಚನ ಕೈಯಲ್ಲಿ ಚಪ್ಪಾಳೆ ತಗೊಂಡ್ರು, ಕಳಪೆ ಕೊಟ್ಟವರ ಕೈಯಲ್ಲೇ ಉತ್ತಮ ಅನ್ನೋ ಬಿರುದು ಪಡೆದ್ರು. ಹೀಗೆ ಬಿಗ್ ಬಾಸ್ ನಲ್ಲಿ ಇದ್ದಷ್ಟು ದಿನ ತುಂಬಾನೇ ಖುಷಿ ಖುಷಿಯಾಗಿದೆ. ಆದ್ರೆ Bigg boss ಮನೆಗೆ ಹೋಗಿದ್ದೆ ಇವರ ಪಾಲಿಗೆ ದೊಡ್ಡ ಕಂಟಕ ತಂದಿಟ್ಟಂತೆ ಕಾಣ್ತಾ ಇದೆ. ಒಂದಾದ ಮೇಲೆ ಒಂದು ದೊಡ್ಡ ದೊಡ್ಡ ಸಮಸ್ಯೆ ಎದುರಾಗ್ತಾ ಇದೆ. ವ್ಯವಹಾರವನ್ನೆಲ್ಲ ಹೆಂಡತಿಗೆ ನೋಡ್ಕೊಳ್ಳೋದಿಕ್ಕೆ ಬಿಟ್ಟು ಹೋಗಿದ್ದರ ಪರಿಣಾಮ ದೊಡ್ಡ ಹೊಡೆತ ತಿಂದ್ರು. ಕೋಟಿ ಕೋಟಿ ಲಾಸ್ ಆಯ್ತು. ಈಗ ಅವರ ಆರೋಗ್ಯಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಆಪರೇಷನ್ ಮಾಡಿಸದಿದ್ರೆ ಕಷ್ಟ ಅಂತ ವೈದ್ಯರೇ ಹೇಳಿದ್ದಾರಂತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು gold Suresh ಇದ್ದಿದ್ದೇ ಬೇರೆ, ಈಗ ಬದಲಾಗಿದ್ದೇ ಬೇರೆ. gold Suresh ಆಗಿದ್ದವರು ಈಗ ಸಿಂಪಲ್ ಸುರೇಶ್ ಆಗಿದ್ದಾರೆ. ಮೈ ಮೇಲೆ ಬಂಗಾರ ಕಾಣ್ತಾ ಇಲ್ಲ, ಕೆಜಿ ಕೆಜಿ ಬಂಗಾರ ಹಾಕೊಂಡು ಎಲ್ಲಿಗೂ ಹೋಗಲ್ಲ. ಬಂಗಾರ ಹಾಕಿದ್ರೇನೆ ಬಂಗಾರದ ಮನುಷ್ಯ ಆಗಬೇಕಂತಿಲ್ಲ, ಬಂಗಾರ ಹಾಕದೆಯೇ ಬಂಗಾರದ ಮನುಷ್ಯ ಆಗಬಹುದು ಅನ್ನೋದನ್ನ ತೋರ್ಸ್ಕೊಟ್ಟವರು ಕಿಚ್ಚ ಸುದೀಪ್. ಸುರೇಶ್ ಅವರಿಗೆ ಸುದೀಪ್ ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇದ್ರು, ಸುರೇಶ್ ಬಂಗಾರ ಹಾಕಿದ್ರೆ ಮಾತ್ರ ಶೋಭೆ ಅಲ್ಲ, ಎಲ್ ಬೇಕೋ ಅಲ್ಲಿ ಮಾತ್ರ ಬಂಗಾರ ಹಾಕಿ ಅಂತ. ಚಿನ್ನ ಇಲ್ಲದೆ ನಿಮ್ಮನ್ನ ನೋಡೋದಿಕ್ಕೆ ತುಂಬಾ ಚಿನ್ನ ಅಂದಿದ್ರು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಸುರೇಶ್ ಅವರ ಪತ್ನಿಗೂ ಕೂಡ ಗಂಡನ ಈ ಬಂಗಾರದ ಕ್ರೇಜ್ ಇಷ್ಟ ಇರ್ಲಿಲ್ವಂತೆ. ಇದೆಂತ ಶೋಕಿ ಅಂತ ಎಷ್ಟೋ ಬಾರಿ ಹೇಳಿದಿದೆಯಂತೆ, ಆದ್ರೆ ಅಷ್ಟಾಗಿ ತಲೆಗೆ ಹಾಕೊಂಡಿರ್ಲಿಲ್ಲ. ಆದ್ರೆ ಯಾವಾಗ ಸುದೀಪ್ ಅವರು ಹೇಳಿದ್ರು ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಈಗ ಯಾವುದೇ ಬಂಗಾರದ ಆಭರಣ ಹಾಕಲ್ಲ, ಎಲ್ಲಿಗೆ ಹೋದ್ರೂ ಸಿಕ್ಕಾಪಟ್ಟೆ ಸಿಂಪಲ್ ವ್ಯಕ್ತಿಯಂತೆ ಹೋಗ್ತಾರೆ. ಇದು Bigg boss ಮನೆಗೆ ಹೋದ್ಮೇಲೆ ಆದಂತ ಬದಲಾವಣೆ. ಈ ಬದಲಾವಣೆ ಏನೋ ಒಳ್ಳೆಯಿದೆ. ಬಿಗ್ ಬಾಸ್ಗೆ ಹೋದ ಮೇಲೆ gold Suresh ಹೋಗಿ ಸಿಂಪಲ್ ಸುರೇಶ್ ಆಗಿದ್ದಾರೆ. ಇದನ್ನ ಮೆಚ್ಚಲೇಬೇಕು. ಆತ್ಮೀಯರೇ, ಸುರೇಶ್ ಪಾಲಿಗೆ ಬಿಗ್ ಬಾಸೇ ದೊಡ್ಡ ಗಂಡಾಂತರವಾಗಿದೆ. ಮೇಲಿಂದ ಮೇಲೆ ಶಾಕಿಂಗ್ ನ್ಯೂಸ್ ಸಿಗ್ತಾನೆ ಇದೆ. ಕ್ಯಾಪ್ಟನ್ ಆಗಿದ್ದ ಒಂದೇ ಒಂದು ದಿನಕ್ಕೆ ಸುರೇಶ್ ಮನೆಯಿಂದ ಹೊರ ಬಂದಿದ್ರು. ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸ್ತಿರೋ gold Suresh real estate business man ಕೂಡ ಹೌದು. ಹೀಗಾಗಿ ತನ್ನೆಲ್ಲ ಜವಾಬ್ದಾರಿಯನ್ನ ಹೆಂಡತಿಗೆ ವಹಿಸಿ ಬಂದಿದ್ರು.
ನಾನ್ ಬರೋವರೆಗೂ ಎಲ್ಲ ನೋಡ್ಕೋ ಅಂತ ಹೇಳಿದ್ರು. ಆದ್ರೆ ನಂಬಿದವರೇ ಮೋಸ ಮಾಡಿದ್ರು. ಕೋಟಿ ಕೋಟಿ ಲಾಸ್ ಆಗುವಂತೆ ಮಾಡಿದ್ರು. ಇನ್ನೇನು ಕೆಲವೇ ದಿನ ಬಿಟ್ಟಿದ್ರೆ ಸುರೇಶ್ ಅವರ ಸಾಮ್ರಾಜ್ಯವನ್ನೇ ಮುಳುಗಿಸಿ ಬಿಡ್ತಾ ಇದ್ರು. ಇದರ ಮುನ್ಸೂಚನೆ ತಿಳಿಯದೆ ಸುರೇಶ್ ಪತ್ನಿ ತುಂಬಾ ರಿಕ್ವೆಸ್ಟ್ ಮಾಡಿದ್ರು. ಸುರೇಶ್ರನ್ನ Bigg boss ಮನೆಯಿಂದ ಹೊರಗೆ ಕಳಿಸಿ ಅಂತ ಮನವಿ ಮಾಡಿದ್ದಕ್ಕೆ ಏಕಾಏಕಿ ಹೊರಗೆ ಕಳಿಸಿದ್ರು. ಆದ್ರೆ ಲಾಸ್ ಆಗಿದ್ದು ರಿಕವರಿ ಆಗ್ಲಿಲ್ಲ. ಸುರೇಶ್ ಅವರಿಗೆ ಏನಿಲ್ಲ ಅಂದ್ರೂ ಸುಮಾರು ಕೋಟಿ ಹಣ ಮೋಸ ಆಗಿದೆ. ಆದ್ರೆ ಮುಳುಗ್ತಾ ಇದ್ದ ಕಂಪನಿಯನ್ನ ಉಳಿಸ್ಕೊಂಡಿದ್ದಾರೆ, ಅದಕ್ಕೆ ಖುಷಿ ಪಡಬೇಕು ಅಷ್ಟೇ. ಹೇಗೋ ಎಲ್ಲ ಸರಿ ಆಯ್ತು ಅಂದ್ಕೊಂಡಿದ್ದ ಹೊತ್ತಲ್ಲೇ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಅದೇ ಸುರೇಶ್ ಅವರಿಗೆ ಕಾಡ್ತಾ ಇರೋ ಅನಾರೋಗ್ಯ ಸಮಸ್ಯೆ, ಅದು ಕೂಡ Bigg boss ಮನೆ ಕೊಟ್ಟ ಬಳುವಳಿ. ಆತ್ಮಿಕರೇ, ಸುರೇಶ್ ಅವರು Bigg boss ಮನೆಯಲ್ಲಿದ್ದಾಗ ಡ್ರಮ್ನಲ್ಲಿ ನೀರ್ ತುಂಬಿಸೋ ಟಾಸ್ಕ್ ನಡೆದಿತ್ತು. ಆ ಟಾಸ್ಕ್ ವೇಳೆ ತುಂಬಿದ್ದ ದೊಡ್ಡ ಡ್ರಮ್ ಸುರೇಶ್ ಅವರ ಕಾಲ್ ಮೇಲೆ ಬಿದ್ದಿತ್ತು. ಡ್ರಮ್ ಬಿದ್ದಿದ್ದ ಫೋರ್ಸ್ಗೆ ಸುರೇಶ್ ಅವರ ಕಾಲೇ ಕಟ್ಟಾಯ್ತು ಅಂತ ಎಲ್ಲ ಅಂದ್ಕೊಂಡಿದ್ರು. ಸುರೇಶ್ ಕೂಡ ತುಂಬಾನೇ ನರಳಾಡಿ ಹೋದ್ರು. ಆದ್ರೆ ದೇವ್ರು ದೊಡ್ಡವನು, ಏನೋ ಸಮಸ್ಯೆ ಆಗಿರ್ಲಿಲ್ಲ, ಸಣ್ಣ ಪುಟ್ಟ ಏಟಾಗಿದೆ ಅಂತ ಸುರೇಶ್ ಅವರಿಗೆ ರೆಸ್ಟ್ ಮಾಡೋದಕ್ಕೆ ಹೇಳಿದ್ರು. ಅದೇ ಟಾಸ್ಕ್ ಕೊನೆ, ಮತ್ತೆ ಫಿಸಿಕಲ್ ಟಾಸ್ಕ್ ಆಡ್ಲೇ ಇಲ್ಲ, ಬರೀ ಉಸ್ತುವಾರಿಗೆ ಸೀಮಿತ ಆಗಿ ಹೋದ್ರು. ಕಾಲಿಗೆ ಬಿದ್ದ ಹೊಡೆತ ಸುರೇಶ್ ಅವರಿಗೆ ದೊಡ್ಡ ಗಾಯ ಮಾಡ್ತು. Bigg boss ನಿಂದ ಹೊರಗೆ ಬಂದ ಮೇಲೂ ಸಹ ಹಲವು ಕಡೆ ತೋರ್ಸಿದ್ರು, ಆದ್ರೂ ಕೂಡ ನೋವು ಕಮ್ಮಿ ಆಗಿರ್ಲಿಲ್ಲ. ಈಗ ಏಕಾಏಕಿ ಆಪರೇಷನ್ ಮಾಡಬೇಕು ಅಂತ ವೈದ್ಯರು ಹೇಳಿದ್ದಾರೆ. ಒಂದು ವೇಳೆ ಆಪರೇಷನ್ ಮಾಡಿಸದಿದ್ರೆ ಮುಂದೆ ಕಷ್ಟ ಆಗುತ್ತೆ ಅಂತಾನೂ ಹೇಳಿದ್ದಾರಂತೆ. ಹೀಗಾಗಿ ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಸುರೇಶ್ ಮುಂದಾಗಿದ್ದಾರೆ. ಈ ಆಪರೇಷನ್ನಿಂದ ಸುರೇಶ್ ಅವರ ಜೀವಕ್ಕೇನೂ ತೊಂದರೆ ಇಲ್ಲ. ಕಾಲಿಗೆ ಆಗಿರೋ ಸಮಸ್ಯೆ ಹಿನ್ನೆಲೆ ಚಿಕ್ಕದಾಗಿ ಆಪರೇಷನ್ ಮಾಡಿ ಮುಗಿಸ್ತೀವಿ ಅಂತ ವೈದ್ಯರು ಹೇಳಿದ್ದಾರಂತೆ. ಆತ್ಮೀಯರೇ, gold Suresh ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.